ರಾಜ್ಯವ್ಯಾಪಿ ದಿನಗೂಲಿ ಇಂದ P C P ಆಗಿ, P C ಪಿಯಿಂದ ಪ್ರಸ್ತುತ ಹೊರಗುತ್ತಿಗೆ ನೌಕರರುಗಳಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ, ಅಂದರೆ ಹದಿಮೂರು ಸರ್ಕಲ್ಗಳಲ್ಲೂ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ನೌಕರರುಗಳಿಗೆ, ಎಲ್ಲ ನೌಕರರುಗಳಿಗೂ ನನ್ನ ನಮಸ್ಕಾರಗಳು. ಕರ್ತವ್ಯ ನಿರತ ನೌಕರರುಗಳಲ್ಲಿ ನನ್ನ ಮನವಿ ಏನಂತಂದರೆ, ಇದೇ ಎ ಎಂ ನಾಗರಾಜು ಹದಿನೈದು ಇಪ್ಪತ್ತು ವರ್ಷಕ್ಕೂ ಮೇಲ್ಪಟ್ಟು ನಾನು ಕರ್ ಏನು ಸಂಘದಲ್ಲಿ ನಾನು ಅಧ್ಯಕ್ಷ ಆಗಿದ್ದೀನಿ ಅನ್ನೋದು ಅವರು ವಾದ, ಮತ್ತು ಅವರ ಹಿಂಬಾಲಕರ ವಾದ. ಆದರೆ ಅವರು ಇದುವರೆಗೂ ಯಾವ ನೌಕರರಿಗೂ ಯಾವುದೇ ರೀತಿ ಸೌಲಭ್ಯನೂ ಒದಗಿಸ್ಕೊಟ್ಟಿಲ್ಲ. ಮತ್ತು ಅವರು ಸರ್ಕಾರಿ ಸೇವೆ ಮಾಡಿಕೊಂಡು ಅನಧಿಕೃತವಾಗಿ ಈ ಸಂಘಟನೆಯಲ್ಲಿ ಪಾಲ್ಗೊಂಡಿದ್ದಂಥವ್ರು. ಈಗ ಎರಡು ಸಾವಿರದ ಆರು ಆರನೇ ಸಾಲಿನಲ್ಲೇ ಉಮಾದೇವಿ ಪ್ರಕರಣ, ಉಮಾದೇವಿ ಪ್ರಕರಣದಲ್ಲಿ ದಿನಗೂಲಿ ನೌಕರಿಯನ್ನು ದಿನಗೂಲಿಯನ್ನು ಹುದ್ದೆನೇ ರದ್ದಾಗೋಗೈತೆ. ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದನೇ ಸಾಲಿನಲ್ಲಿ ನಿವೃತ್ತಿಯಾದಂತಹ ಈ ವ್ಯಕ್ತಿ ದಿನಗೂಲಿ ನೌಕರರ ಸಂಘ ಅಂತ ಹೇಳ್ಬಿಟ್ಟು ಸಂಘನ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಆ ಸಂಘನ ಎರಡು ವರ್ಷ ಆದ್ರೂ ರಿಜಿಸ್ಟ್ರೇಷನ್ ಮಾ ಏನದು ಸಾರಿ ರಿನಿವಲ್ ಮಾಡಿಲ್ಲ. ಈ ಅದಕ್ಕೆ ಸದಸ್ಯತ್ವ ಬೇಕಾಗಿರುತ್ತೆ. ಈ ರಿನಿವಲ್ ಮಾಡೋದಕ್ಕೆ ಎಷ್ಟು ಸದಸ್ಯರ ಸಂಖ್ಯೆ ಇರ್ತದಲ್ಲ, ಆ ಸದಸ್ಯತ್ವಕ್ಕೋಸ್ಕರ ಅವರು ಒಂದು ಸತ ಸದಸ್ಯತ್ವದ ಅರ್ಜಿ ಫಾರ್ಮನ್ನ ಕೊಟ್ಟು ಅಮಾಯಕ ನೌಕರರುಗಳ ಹತ್ರ ಸಹಿ ಹಾಕಿಸ್ಕೊಂಡು ಐದುನೂರು ರೂಪಾಯಿಯನ್ನು ಕಲೆಕ್ಟ್ ಮಾಡಿಕೊಂಡು ಅವರು ಅವ್ರದ್ದೇ ಆದಂಥ ಒಂದು ಸ್ವ ಉದ್ಯೋಗನ ಕಲ್ಪಿಸ್ಕೊಳ್ತಾವ್ರೆ. ಇದರಿಂದ ಯಾವುದೇ ನೌಕರರುಗಳಿಗೂ ಅನುಕೂಲ ಆಗುವಂಥ ಸಹ ಚಾನ್ಸ್ಗಳೇ ಇಲ್ಲ. ಮತ್ತು ಇವತ್ತು ನಾನು ಇದೇ ಮೈಸೂರಿನಲ್ಲಿ ಬಂದು ಕೂತ್ಕೊಂಡು ಮಾತಾಡ್ತಾ ಇರೋದು. ಇವತ್ತು ಕೋರ್ಟ್ ಇತ್ತು. ನೌಕರರುಗಳದ್ದು ಮೈಸೂರು ಪ್ರಾದೇಶಿಕ ಅರಣ್ಯ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ನಾಲ್ಕು ಜನ ಹಿರಿಯ ನೌಕರರುಗಳು, ಮತ್ತು ಏನು ನಗರ ಹಸಿರೀಕರಣ ವಲಯದಲ್ಲಿ ಕರ್ತವ್ಯ ನಿರ್ವಹಿಸ್ತಿದ್ದಂಥ ಒಬ್ಬರು, ಇವರು ಐದು ಜನನೂ ಕಾರ್ಮಿಕ ಇಲಾಖೆ ಕೋರ್ಟ್ಗೆ ಹಾಕ್ಕೊಂಡಿದ್ದೀವಿ. ಇದು ಹತ್ತು ಹತ್ತು ಹನ್ನೊಂದನೇ ಇಯರಿಂಗ್ ಇದು ಮೂರು ಗಂಟೆಗಿದೆ. ಹಾಗಾಗಿ ನಾವು ಕೋರ್ಟ್ ಅಟೆಂಡ್ ಮಾಡೋಕ್ಕೆ ಬಂದಿರೋದು. ಇವರು ಪ್ರತಿಯೊಬ್ಬರೂ ಎಂಬತ್ನಾಲ್ಕರಿಂದ ದುಡಿದಿರುವಂಥ ನೌಕರರುಗಳಾಗಿರ್ಬೋದು, ಹತ್ತು ಹದಿನೈದು ವರ್ಷ ಮೇಲ್ಪಟ್ಟು ದುಡಿಯೋ ನೌಕ ದುಡಿದಿರುವಂಥ ನೌಕರರುಗಳಾಗಿರ್ಬೋದು, ಎಲ್ರಿಗೂ ಇವ್ರು ಏನು ಹೇಳ್ತಿದ್ದಾರೆ ಅಂದರೆ ಇವ್ರು ಅಲ್ವೇ ಇಲ್ಲ, ಇವ್ರು ನೌಕರರಲ್ಲ ಅಂತ. ಮತ್ತು ಮಾಹಿತಿ ಹಕ್ಕಿನಲ್ಲೂ ಕೂಡ ಕೇಳಿದ್ದೀನಿ, ಅವರು ಇವ್ ಇವ್ರ ಹೆಸರುಗಳೇ ಇಲ್ಲ. ಕೆಲ ನೆಡುತೋಪು ಕಾವಲುಗಾರರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವಂತಹ ಈ ನೌಕರರುಗಳದ್ದು ಇ ಎಸ್ I ಆಗಲಿ, P F I P F ಆಗಲಿ ಯಾವುದೂ ಇಲ್ಲ.
ಇದುವರೆಗೂ ಇದೇ ಮೈಸೂರಿನಲ್ಲಿ ಇದ್ದಂಥ ಎ ಎಂ ನಾಗರಾಜು ಅನ್ನೋ ವ್ಯಕ್ತಿ ಎಲ್ಲಿ ಯಾರಿಗೆ ದಾಖಲೆ ಕ್ರಿಯೇಟ್ ಮಾಡಿದ್ದಾರೆ? ಅವ್ರಿಗೆ ದುಡ್ಡು ಬೇಕು, ಅವ್ರಿಗೆ ಒಂದು ಉದ್ಯೋಗ ಕ್ರಿಯೇಟ್ ಆಗಬೇಕು, ಅವರು ಊರೂರು ರಾಜ್ಯ ಪ್ರವಾಸ ಮಾಡಬೇಕು, ಒಳ್ಳೊಳ್ಳೆ ಊಟ ತಿಂಡಿ ತಿನ್ನಬೇಕು, ಒಳ್ಳೆ ಬಟ್ಟೆ ಬರಿ ಹಾಕೊಬೇಕು, ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಇದಕ್ಕೋಸ್ಕರ ನಿಮ್ಮನ್ನು ಬಳಸ್ಕೊಂಡು ನಿಮ್ಮನ್ನೆಲ್ಲರನ್ನೂ ದುರುಪಯೋಗ ಪಡಿಸ್ಕೊತಾವ್ರೆ. ನಾನಂತೂ ಹೇಳೋದೊಂದು ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ನಾವು ಕೂಡ ಅವರ ಈಗ ಸಹವಾಸ ಮಾಡಿ ಕೆಟ್ಟು ಈಚೆಗೆ ಬಂದಿರುವಂಥವ್ರು, ಇಲ್ಲಿ ಕೂತಿರುವಂಥ ಅಣ್ಣ ತಮ್ಮಂದಿರೆಲ್ಲರೂ ಅವ್ರ ಜೊತೆನೇ ಕೆಟ್ಟು ಈಚೆಗೆ ಬಂದು ಕೂತಿರುವಂಥವ್ರು. ಈಗ ಅವ್ರ ಜೊತೆನೂ ಕೂಡ ನಾನು ಮಾತಾಡಿಸ್ತೀನಿ. ಪ್ರತಿಯೊಬ್ಬರೂ ಇಷ್ಟೊಂದು ನಾವು ಸಂಕಷ್ಟಕ್ಕೆ ಸಿಲುಕಿ ಇವತ್ತು ಸಾವಲ್ದಲ್ಲೇ ಬೇರೆ ಏನೂ ಇಲ್ಲ. ಎಕ್ಸಾಂಪಲ್ ನೆಲಮಂಗಲ ವೆಂಕಟೇಗೌಡರು ವೆಂಕಟೇಗೌಡರು ಎಂಬತ್ನಾಲ್ಕನೇ ಇಸ್ವಿಯಿಂದನೂ ಕೆಲಸ ಮಾಡಿದಂಥ ವ್ಯಕ್ತಿನ ಅನುದಾನ ಇಲ್ಲ ಅಂತ ಹೇಳಿ ತೆಗೆದಿದ್ರು. ಅವರು ಆರ್ ಎಫ್ ಒಗೆ ಮತ್ತೆ ಪುನಃ ಇವ ಇವತ್ತು ಈಗ ಆಗಸ್ಟ್ ತಿಂಗಳಿಂದ ಕೆಲಸಕ್ಕೆ ಸೇರಿಸ್ಕೊಂಡಿದ್ದಾರೆ. ನನ್ನನ್ನು ಇದೊಂದು ನಾಲಿಗೆಯಿಂದ ದೇವರು ಅವ್ರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ಆ ಆರ್ ಎಫ್ ಒ ಶ್ರೀಧರ್ ಆ ವಲಯ ಅರಣ್ಯಾಧಿಕಾರಿ ಅವ್ರ ಕುಟುಂಬ ಸಮೃದ್ಧಿಯಾಗಿ ಸುಖವಾಗಿರಲಿ. ಅಂಥವ್ರನ್ನ ನೋಡಿ ಗುರುತಿಸಿ ಮತ್ತೊಮ್ಮೆ ಕೆಲ್ಸಕ್ಕೆ ತಗೊಂಡು ಅವ್ರಿಗೆ ಅವಕಾಶ ಮಾಡಿಕೊಟ್ಟು ಅವ್ರ ಲೈಫ್ನ ವೃದ್ಧಿಸ್ತಾವ್ರಲ್ಲ, ಅದು ನಮ್ಗೆ ಒಂದು ಹೆಮ್ಮೆ ವಿಷಯ. ಈಗ ಎಲ್ಲರದ್ದು ಇದೇ ಗೋಳು. ದಯಮಾಡಿ ಅವನ ಯಾವುದೇ ಸಂಘ ಇಲ್ಲ. ಈಗ ಹುದ್ದೆನೇ ಇಲ್ಲದೆ ಇರುವಂಥ ಸಂಘಟನೆ ಕಟ್ಕೊಂಡವನು ಮಾಡೋದಾದರೂ ತಾನೇ ಏನು? ನಿಮ್ಮ ಹತ್ರಗಳೆಲ್ಲ ಯಾಕೆ ಐದುನೂರು ಐದುನೂರು ರೂಪಾಯಿ ಕಲೆಕ್ಟ್ ಮಾಡಬೇಕು? ಕಲೆಕ್ಟ್ ಮಾಡಲಿ, ಡೈರೆಕ್ಟಾಗಿ ಬಂದು ನಿಮ್ಮನ್ನು ಮುಖತಃ ಭೇಟಿ ಮಾಡಿ ನಿಮ್ಮ ರೇಂಜ್ಗಳಿಗೆಲ್ಲ ಬಂದು ನಿಮ್ಮ ವಲಯಾಧಿಕಾರಿಗಳನ್ನ ಕೂತ್ಕೊಂಡು ನಿಮ್ಗೆ ಏನೇನು ಕಷ್ಟ, ಇವ್ರಿಗೆ ಎಷ್ಟೆಷ್ಟು ದಾಖಲೆ ರೇ ಮಾಡಿದ್ದೀರಾ, ಇವ್ರಿಗೆ ಏನೇನು ನೋವೈತೆ, ಸಂಕಟ ಐತೆ, ಇವ್ರಿಗೆ ಇ ಎಸ್ ಐ ಮಾಡಿದ್ದೀರಾ, ಪಿ ಎಫ್ ಮಾಡಿದ್ದೀರಾ, ಇವ್ರಿಗೆ ಏನೇನು ಕೊಟ್ಟಿದ್ದೀರಿ ಅನ್ನೋದು ಯಾವತ್ತಾದರೂ ಒಂದು ದಿವಸ ನೋಡಿ ಅದೇ ರೇಂಜ್ಗಳಿಗೆ ಬಂದು ಅಲ್ಲಿ ನೋಂದಣಿ ಮಾಡಿಸ್ಕೊಂಡು ಅಲ್ಲಿಂದ ಏನಾದ್ರು ರಿನಿವಲ್ಲು ಅಂತ ಒಂದು I D card ಕೊಟ್ಟು ಒಂದು ಗುರುತಿನ ಚೀಟಿ ಯಾವ್ದನ್ನ ಒಂದು ನಮ್ಮ ಸಂಘಟನೆದು ಅಂತ ಕೊಟ್ಟು ಮಾಡ್ತಾ ಇದ್ದಾನಾ ಹೋಗಲಿ ಅನ್ನೋಕ್ಕೆ? ಅದೂ ಇಲ್ಲ. ಮತ್ತು ಯಾಕೆ ಏಜೆಂಟ್ಗಳ ಮುಖಾಂತರ ಈ ಥರ ಕಲೆಕ್ಟ್ ಮಾಡ್ತಾ ಇರೋದು? ನನಗೆ ಬಂದಂಥ ಮಾಹಿತಿಯು ಮಾಹಿತಿ ಅಂದರೆ ಮದ್ದೂರು ಶ್ರೀನಿವಾಸ್ ಅವ್ರು ಕಲೆಕ್ಟ್ ಮಾಡ್ತಾರೆ ಅಂತ. ನಾನು ಅವರಿನ್ನೂ ಮಾತಾಡಿಸಿಲ್ಲ. ಮತ್ತು ಇನ್ಯಾರೋ ಎಡಿಯಾಲದವರೇ ಅಣ್ಣಯ್ಯ ಸ್ವಾಮಿ ಅಂತ ಹೇಳ್ತಾರೆ. ನಾನು ಅವ್ರನ್ನ ಒಂದು ಸರಿ ಮಾತಾಡ್ಸಿದ್ದೀನಿ, ಅವ್ರು ಆ ಥರ ಇಲ್ಲ ಅಂತ ಹೇಳಿದ್ದಾರೆ. ಹಿಂದೆಲ್ಲ ಕೊಟ್ಟಿದ್ದೀವಿ, ಈಗಂತೂ ನಾವು ಮಾಡಿಲ್ಲ ಅಂತ ಹೇಳ್ತಾರೆ. ಮತ್ತು ಗುಂಡ್ರೆ ಅಕ್ರಮ್ ಪಾಷಾ ಅಂತ ಹೇಳ್ತಾರೆ. ನಾನು ಅವ್ರನ್ನ ಮೂಲತಃ ಅವ್ರನ್ನ ನೋಡೇ ಇಲ್ಲ, ಅವ್ರನ್ನ ಇದುವರೆಗೂ ನಾನು ಮಾತಾಡಿಸೇ ಇಲ್ಲ.
ಮತ್ತು ಇನ್ನೂ ಯಾರ್ಯಾರೋ ಇತ್ಯಾದಿ ಸಂಖ್ಯೆಯಲ್ಲಿ ಜನಗಳಿದ್ದಾರೆ, ಆ ಥರ ಹೇಳ್ತಿದ್ದಾರೆ. ಈಗಾಗಲೇ ಇಷ್ಟೊಂದು ಅನ್ಯಾಯಕ್ಕೆ ಒಳಗಾಗಿ ನೌಕರರುಗಳು ಇಷ್ಟು ಕಷ್ಟಪಡ್ತಿರುವಂಥ ಸಂದರ್ಭದಲ್ಲಿ ಯಾಕೆ ಈ ಮನುಷ್ಯನಿಗೆ ಇಷ್ಟು ವ್ಯಾಮೋಹ, ಇಷ್ಟು ಆಸೆ? ಈ ವ್ಯಕ್ತಿ ತಾಕತ್ತಿದ್ರೆ ವಲಯ ಅಧಿಕಾರಿಗಳ ಹತ್ರ ಬರಲಿ. ಎಷ್ಟು ಜನ ನೆಡುತೋಪು ಕಾವಲುಗಾರರಾಗಿ ಆಗಲಿ, ಅಕ್ಷರಸ್ಥ ಸಹಾಯಕರಾಗಲಿ, ಕಂಪ್ಯೂಟರ್ ಆಪ್ರೇಟರ್ ಆಗಲಿ, ಕಚೇರಿ ಸೇವಕರಾಗಲಿ, ಎಷ್ಟು ಜನ ಕೆಲಸ ಮಾಡ್ತಿದ್ದಾರೆ, ಎಷ್ಟು ಜನಕ್ಕೆ ಇ ಎಸ್ ಐ ಹಾಕಿದ್ದೀರಾ, ಎಷ್ಟು ಜನಕ್ಕೆ ಪಿ ಎಫ್ ಹಾಕಿದ್ದೀರಾ, ಯಾರವ್ರ ಅಕೌಂಟಲ್ಲಿ ಎಷ್ಟೆಷ್ಟೈತೆ, ಅವ್ನಿಗೆ ತಾಕತ್ತಿದ್ರೆ ಬಂದು ವಲಯ ಅರಣ್ಯ ಅಧಿಕಾರಿ ಹತ್ರ ಬರಲಿ, ನಾನು ಬರ್ತೀನಿ, ನಮ್ಮ ನೌಕರರುಗಳನ್ನೂ ಕರ್ಕೊಬರ್ತೀನಿ. ಸುಮ್ಮನೆ ಎಲ್ಲೋ ಕೂತ್ಕೊಂಡು ಏಜೆಂಟ್ಗಳಂಗೆ ಎಲ್ಲ ನೌಕರರುಗಳನ್ನ ಹರಾಸ್ ಮಾಡ್ಕೊಂಡು ಈ ಥರ ಮಾಡ್ತಾವನಲ್ಲ, ಅವನು ಮಾಡಿ ಅವನು ಹಾಳಾಗೋಗ್ಲಿ, ಅವನಂತೂ ಖಂಡಿತ ಉದ್ಧಾರ ಆಗಲ್ಲ. ನಾನು ಓಪನ್ ಚಾಲೆಂಜ್ ಹಾಕ್ತಿದ್ದೀನಿ, ತಾಕತ್ತಿದ್ರೆ ಅವ್ನು ಬರಲಿ ನನ್ನ ಹತ್ರ, ಇದೇ ಬುದ್ಧ ವಿಹಾರಕ್ಕೆ ಬರಲಿ, ಇದೇ ಬುದ್ಧ ವಿಹಾರಕ್ಕೆ ಬರಲಿ, ನಾನು ಬರ್ತೀನಿ, ನಾನು ಒಬ್ಬಳೇ ಬರ್ತೀನಿ. ಅವನಿಗೆ ತಾಕತ್ತಿದ್ರೆ ಇಲ್ಲಿ ಬರಲಿ, ಅವನು ಮಾತಾಡಲಿ. ಅರಣ್ಯ ಇಲಾಖೆಯಲ್ಲಿ ಅನ್ಯಾಯಕ್ಕೊಳಗಾಗಿರುವಂಥ ನೌಕರರುಗಳು ಎಲ್ಲರನ್ನೂ ಕರ್ಕೊಬರ್ತೀನಿ ದಾಖಲೆ ಸಮೇತ. ಯಾಕೆ ಈ ಕಷ್ಟ ಕೊಡ್ತಾ ಇದ್ದಾನೆ ನಮ್ಮ ನೌಕರರುಗಳಿಗೆ? ಏಜೆಂಟ್ಗಳು ನಿಮಗೆ ಬುದ್ಧಿ ಇಲ್ವಾ? ನೀವು ವಾಚರ್ಗಳಲ್ವಾ? ನೀವು ಕೆಲಸ ಮಾಡಬೇಕು, ನೀವು ಬದುಕಬೇಕು, ಬಾಳಬೇಕು ಅನ್ನೋ ನಿಮಗೆ ಆಸೆ ಇಲ್ವಾ? ನೀವು ಯಾಕೆ ಅವನಿಗೆ ಕಲೆಕ್ಟ್ ಮಾಡ್ತೀವಿ? ಎಲ್ಲಿದೆ ದಿನಗೂಲಿ ನೌಕರಿ ಅಂತ ಇವತ್ತು? ಇವತ್ತು ದಿನಗೂಲಿ ಅನ್ನೋ ಹುದ್ದೆ ಇದೆಯಾ? ಉಮಾದೇವಿ ಪ್ರಕರಣದಲ್ಲಿ ಅದು ರದ್ದಾಗಿಲ್ವಾ? ಮತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಹೆಂಗೆ ದಿನಗೂಲಿ ಪ ನೌಕರರ ಸಂಘ ಅಂತ ಸ್ಥಾಪನೆ ಮಾಡ್ದ? ಅದಕ್ಕಿಂತ ಬಿಫೋರ್ ಯಾವ ಸರ್ಟಿಫಿಕೇಟ್ ಮೇಲೆ ಅವನು ಕೆಲಸ ಮಾಡ್ತಿದ್ದ? ರಾಜ್ಯದಲ್ಲಿ ಎಲ್ಲಿತ್ತು ಅವನದು ಸಂಘಟನೆ? ಯಾರೋ ಮಿನಿಸ್ಟ್ರು ಬರ್ತಾರೆ, ಇಲ್ಲಿ ಬರ್ತಾನೆ, ಎಲ್ಲ ಜನ ಎಲ್ಲ ಸೇರಿಸ್ಕೊತಾನೆ, ಬಕ್ಕೆ ಕೊಡ್ತಾನೆ, ಪೇಪರ್ಗೆ ಹಾಕಿಸ್ತಾನೆ, ಅಲ್ಲಿಗೆ ಹೋಗ್ತಾನೆ, ಇಲ್ಲಿಗೆ ಬರ್ತಾನೆ. ಯಾಕೆ ಇದು? ಅವನೇನೋ ಅವನಿಗೆ ದುಡ್ಡು ಮಾಡೋ ಹುಚ್ಚಾಟ. ನಿಮ್ಗಳಿಗೆ ಏನಾಗೈತೆ ನೌಕರ್ರೆ? ನಿಮ್ಗೆ ಏನು ಬೇಕು? ನಿಮ್ಮ ಸಮಸ್ಯೆ ಏನು? ನಿಮಗೆ ಬೇಕಾ? ನಿಮಗೇನಾದ್ರು ತೊಂದರೆ ಆಗಿದೆಯಾ? ಹೋಗಿ ಅಧಿಕಾರಿಗಳ ಹತ್ರ ಮಾತಾಡಿ. ಎಷ್ಟು ದಿವಸ ನೀವು ಮೂಲೆಯಲ್ಲಿ ಕೂತ್ರೂ ಅಷ್ಟೇ. ನೀವು ಏನೇ ಮಾಡಿ ಏನೇ ಮಟ್ಲಿ, ಯಾವುದೇ ಅಧಿಕಾರಿಗಳು ನೀವು ಮೂಕರಾಗಿರೋವರೆಗೂ ಏನೂ ಮಾಡಲ್ಲ. ನಿಮ್ಮ ನಮ್ಮದು ನಮ್ಮ ಜಾಗ ಇಲ್ಲಿದೆ. ಈಗ ಎಕ್ಸಾಂಪಲ್, ಒಂದು ಮದುವೆ ಮನೆಗೆ ಹೋಗ್ತೀವಿ, ಅಲ್ಲೊಂದು ಚೇರು ನಮಗಾಗಿ ಅಂತ ಇದ್ದು ಚೇರು ಟೇಬಲ್ ಇದ್ದರೆ ನಾವು ಊಟಕ್ಕಲ್ಲಿ ಕೂರ್ತೀವಿ. ಆ ಇಲ್ಲ ಅಂತಂದ್ರೆ ನಿಂತ್ಕೊಂಡು ಊಟ ಮಾಡೋಕ್ಕಾಗುತ್ತಾ? ನಮ್ಮ ಅರಣ್ಯ ಇಲಾಖೆಯಲ್ಲಿ ಈ ಪರಿಸ್ಥಿತಿ ಬಂದೈತೆ. ಇವನು ಇನ್ನೂ ಎಷ್ಟು ಜನ ಹಾಳು ಮಾಡಬೇಕು, ಎಷ್ಟು ಜನ ಬಲಿ ತಗೋಬೇಕು, ಎಷ್ಟು ಜನಕ್ಕೆ ಫೇಕಾಗಿ ನಂಬಿಸಿ ಅವ್ರ ಗದ್ದೆಗೆ ಹೋಗೋದನ್ನೇ ಅವ್ನು ಕಣ್ತುಂಬ ನೋಡಬೇಕು. ಇದುವರೆಗೂ ಯಾರಿಗಾದ್ರೂ ಸಕ್ರಮಾತಿ ಮಾಡಿದ್ದಾನ? ಯಾರಿಗಾದ್ರೂ ಒಂದು ದಾಖಲಾತಿಗಳನ್ನ ಸೃಷ್ಟಿ ಮಾಡಿಕೊಟ್ಟವನ? ಕ್ರಿಯೇಟ್ ಮಾಡ್ಸೋವನ ಅಧಿಕಾರಿಗಳ ಹತ್ರ ಹೋಗಿ ಮಾತಾಡಿ? ನಿಮಗೆ ಗೊತ್ತಾಗಲ್ವಾ?
ಅದನ್ನ ಈಗಲೇ ಹೇಳ್ತಿದ್ದೀನ, ಅವ್ನು ತಾಕತ್ತಿದ್ರೆ ಬರಲಿ. ಇದೇ ಬಸವರಾಜಣ್ಣ, ಸಣ್ಣಸ್ವಾಮಿ ಅಣ್ಣ, ಮಹಾದೇವ ಸ್ವಾಮಿ ಅಣ್ಣ, ಅವ್ರ ತಂದೆ ಕುನ್ನಯ್ಯವರು, ಇವರೆಲ್ಲ ಇವ್ರ ಜೊತೆ ಇದ್ದವರು, ಇವ್ರಿಗೆ ಸಾಕಷ್ಟು ಸಾವಿರಾರು ರೂಪಾಯಿ ದುಡ್ಡು ಕೊಟ್ಟಿರುವಂಥವ್ರು, ಅವ್ರ ಮನೆ ಜೀತ ಮಾಡಿರುವಂಥವ್ರು. ತಾಕತ್ತಿದ್ರೆ ಮಾ ಬರಲಿ ಮತ್ತೆ ನೋಡೋಣ, ಇಲ್ಲಿಗೆ ಇಲ್ಲಿಗೆ ಬರಲಿ, ಅವ್ನು ಕೊಡಲಿ ಡೇಟ, ನಾನು ಕೊಡ್ತೀನಿ, ನಾನು ಬರ್ತೀನಿ, ಅವನು ಬರಲಿ. ಇದೆಲ್ಲ ಈ ಹುಚ್ಚಾಟ ಎಲ್ಲ ಬೇಡ ನೌಕರ್ರೆ. ನಾನಿವತ್ತು ಅವನ ಸಂಘ ಮಾಡಿ, ಅವನ ಸಹವಾಸ ಮಾಡಿ ಸಹವಾಸ ಮಾಡಿ ಸನ್ಯಾಸಿ ಕೆಟ್ಟ ಅನ್ನಂಗೆ ಆಗೋಗಿದೆ ಸಂಘದಿಂದವ. ಅವನು ಫೇಕು. ಇನ್ನು ಎಷ್ಟು ನಾನು ವೀಡಿಯೋಗಳು ಬಿಡಲಿ, ನಿಮಗಾಗಿ ನಾನು ಎಷ್ಟು ಬಿಡಲಿ ವೀಡಿಯೋಗಳನ್ನ? ದಯಮಾಡಿ ನಾನು ಹೆಚ್ಚು ಮಾತಾಡಿದರೆ ಕ್ಷಮೆ ಇರಲಿ. ನಿಮ್ಮ ದಾಖಲೆಗಳು ಸೃಷ್ಟಿಯಾಗಿ ನಿಮ್ಮ ದಾಖಲೆಗಳಿದ್ದರೆ ಇಲಾಖೆಯಲ್ಲಿ ಕೆಲಸ ಮಾಡಿ. ನಿಮ್ಗೆ E S I P F ಅನ್ನೋದು ಅಟ್ಲೀಸ್ಟ್ ಅದಾದರೂ ಒಂಚೂರು ಜೀವ ಐತೆ. ಇವತ್ತಿನವರೆಗೂ P C P ನೌಕರರುಗಳಿಗೆ ಯಾವುದೇ ರೀತಿ ಎಂಥದ್ದು ಇರಲಿಲ್ಲ. ಏನು ಹದಿನೇಳರಿಂದ ಈಚೆಗೆ ಬಂದೈತೆ ಅವತ್ತೊಂದು ಚೂರು ಅಲ್ಪ ಸ್ವಲ್ಪ ಒಂದು ಬ್ಯಾಂಕ್ ಸ್ಟೇಟ್ಮೆಂಟಿಂದಲಾದರೂ ನೀವು ಇಲಾಖಾ ನೌಕರರು ಅಂತ ಗುರುತಿಸ್ಕೋಬೋದು. ಅದೂ ನಾನು ರದ್ದು ಮಾಡ್ತೀನಿ ಅಂತ ಹೇಳಿದೆ. ಇವನು ಅಪ್ಪಂದ ಅದು ಹೊರಗುತ್ತಿಗೆ, ಇವನು ಸರ್ಕಾರನ? ಹೊರಗುತ್ತಿಗೆ ಪದ್ಧತಿ ಅಂತ ಏನಾದ್ರೂ P C C F ಸಾಹೇಬರು ತಂದಿರೋದ ಇದು ಆದೇಶ, ಸರ್ಕಾರದಿಂದ ಆಗಿರೋದಲ್ವ? ಇವನು ಹೇಗೆ ರದ್ದು ಮಾಡ್ತಾನೆ? ಅದರಲ್ಲೇ ಅವನು ನಿಜವಾದಂಥ ಅಧ್ಯಕ್ಷನೇ ಆಗಿದ್ದರೆ, ಅವನಿಗೆ ತಾಕತ್ತಿದ್ದರೆ, ಅವನ ಮನುಷ್ಯತ್ವ ಅನ್ನೋದಿದ್ದರೆ, ಅವನಿಗೆ ಮಾನವೀಯತೆ ಇದ್ರಿದ್ರೆ ಹದಿಮೂರು ಸರ್ಕಲ್ಗೂ ಭೇಟಿ ಕೊಡಲಿ. ನಮ್ಮ ನೆಡ್ತೋಪು ಕಾವಲುಗಾರರಿಗೆ ಎಷ್ಟು ಜನಕ್ಕೆ E S I P F ಎಲ್ಲೆಲ್ಲಿ ಹಾಕಿದ್ದಾರೆ ಅನ್ನೋದು ತೆಗಿಲಿ ಅವ್ರ ರೆಕಾರ್ಡು. ಅದನ್ನು ಬಿಟ್ಬಿಟ್ಟು ಎಲ್ಲೋ ಕೂತ್ಕೊಂಡು ಇಂಥ ಅಮಾಯಕ ಏಜೆಂಟ್ಗಳನ್ನ ಸೃಷ್ಟಿ ಮಾಡಿ ಬಡಪಾಯಿ ನೌಕರರುಗಳ ಹತ್ರ ದುಡ್ಡನ್ನು ಕಲೆಕ್ಷನ್ ಮಾಡ್ಕೊಂಡು ಅವನ ಮನೆ ಉದ್ಧಾರ ಮಾಡ್ಕೊತಾವನಲ್ಲ, ಅವನ ಮನೆ ಹಾಳಾಗುತ್ತಾ ಉದ್ಧಾರ ಆಗುತ್ತಾ? ಎಕ್ಸಾಂಪಲ್ ನಾನೇ ಕೂತಿದ್ದೀನಲ್ಲ, ಇದೇ ಹೊಳೆನರಸೀಪುರದಲ್ಲಿ ಸಹನಂಗೆ ಸಂಬಳ ಆಗ್ತೈತೆ ಬಾ ಸ್ವಾಮಿ ಅಂತ ಬಂದರೆ ಬೆಳಿಗ್ಗೆ ಹೊತ್ತು ಬಂದು ಒಂದು ಗಂಟೆಗೆ ಬಂದು ಒಳಗಿದ್ದಂಥ ಶಾಮಿಯಾನ ಹೊರಗಡೆಗೆ ಹಾಕಿ ಅಲೋಲೋಲೋ ಅಂತ ರಾಕ್ಷಸಿ ಥರ ಅವತಾರ ತಾರಿ ಅಧಿಕಾರಿಗಳಿಗೆಲ್ಲ ಒಂಥರ ಮುಖವಾಡ ಹಾಕೊಂಡಂಗೆ ತೋರಿಸಿ ಮತ್ತು ಮಧ್ಯಾಹ್ನದ ಹೊತ್ತಿಗೆ ಊಟ ಮಾಡಿ ಸಂಜೆ ಹೊತ್ತಿಗೆ ಟೆಂಟ್ನೇ ಕಿತ್ತಾಕ ಹೋದ ನನ್ನೇ ಸಾರಿ ಕೇಳಿ. ಈಗಲೂ ರೆಕಾರ್ಡ್ ಇದ್ದಾವೆ, ಬನ್ನಿ ಎಲ್ಲರಿಗೂ ತೋರಿಸ್ತೀನಿ. ಅಲ್ಲಾಗಿರೋ ಅನ್ಯಾಯನೂ ತೋರಿಸ್ತೀನಿ, ನನಗೆ ಅನ್ಯಾಯ ಆಗಿರೋ ಅನ್ಯಾಯನೂ ತೋರಿಸ್ತೀನಿ, ಪ್ರತಿಯೊಂದನ್ನು ತೋರಿಸ್ತೀನಿ. ನನಗೂ ಸಾಕಾಗಿ ಹೋಗೈತೆ. ಇನ್ನೂ ನಿಮಗೆ ಎಷ್ಟು ರೆಕಾರ್ಡ್ ಬಿಡಬೇಕೋ, ಎಷ್ಟು ಮಾಡಬೇಕೋ. ಈಗ ಹೇಮಲತಾ ಸಂಘ ಹೇಮಲತಂದು ಅಪ್ಪಂದು ಯಾವುದೂ ಇಲ್ಲ, ಹೇಮಲತನ ತಾತಂದು ಯಾವುದೂ ಇಲ್ಲ. ನಿಮ್ಮದೇ ಆದಂಥ ದಿನಗೂಲಿಯಿಂದ P C P ಆಗಿ ಪಿ ಸಿ ಪಿಯಿಂದ ಪ್ರಸ್ತುತ ಹೊರಗುತ್ತಿಗೆ ನೌಕರರುಗಳಾಗಿ ದುಡಿತಿರುವಂಥ ಸಂಘಟನೆ ಇದೆಯಲ್ಲ, ಅದರಲ್ಲಿ ಎಲ್ಲರೂ ಹೋರಾಟ ಮಾಡ್ಕೊಳ್ಳಿ, ಅದು ನಿಮ್ಮದು.